ಮಂಗಳೂರಿನ ಸ್ಯಾರಿ ಪ್ಯಾಲೇಸ್‌ನಲ್ಲಿ bridal expo ಕೊನೆಗೊಳ್ಳಲು ಇನ್ನು ದಿನಗಳು ಮಾತ್ರ ಬಾಕಿ. ನೂತನ ಹಾಗೂ ವೈವಿಧ್ಯಮಯ ಮದುವೆ ಉಡುಪುಗಳು ಸ್ಯಾರಿ ಪ್ಯಾಲೇಸ್‌ನಲ್ಲಿ ಗ್ರಾಹಕರಿಗಾಗಿ ಕಾಯುತ್ತಿವೆ. ಮದುವೆ ಪಾರ್ಟಿಗಳಿಗೆ ಪ್ರಯೋಜನಕಾರಿಯಾಗುವ ರೀತಿಯಲ್ಲಿ ಎಲ್ಲಾ ಖರೀದಿಗಳ ಮೇಲೆ ವಿಶೇಷ ರಿಯಾಯಿತಿಗಳನ್ನು bridal expo ನೀಡುತ್ತಿದೆ. ನೂತನ ಹಾಗೂ ವೈವಿಧ್ಯಮಯ ವಿನ್ಯಾಸದ ಸೀರೆ ಹಾಗೂ ಸಲ್ವಾರ್ಗಳ ಅದ್ಭುತ ಲೋಕವಾಗಿದೆ ಮಂಗಳೂರಿನ ಕೆಎಸ್ ರಾವ್ ರಸ್ತೆಯಲ್ಲಿರುವ ಸ್ಯಾರಿ ಪ್ಯಾಲೇಸ್. ವಿಶಾಲವಾದ ಸೌಲಭ್ಯ ಹಾಗೂ ಅತ್ಯುತ್ತಮ ಕಲೆಕ್ಷನ್ಗಳ ಮೂಲಕ ಇದು ಹೆಚ್ಚಿನ ಜನರನ್ನು ಆಕರ್ಷಿಸುತ್ತಿದೆ. ನಾಲ್ಕರಂದು ಪ್ರಾರಂಭವಾದ bridal expo ಎರಡು ಸಾವಿರದ ಇಪ್ಪತ್ತೈದು ಕಡಿಮೆ ಬೆಲೆ, ಉತ್ತಮ ಗುಣಮಟ್ಟ ಹಾಗೂ ವಿನ್ಯಾಸಗಳೊಂದಿಗೆ ಮುಂದುವರಿಯುತ್ತಿದೆ. Bridal expo October ಹತ್ತೊಂಬತ್ತರಂದು ಮುಕ್ತಾಯಗೊಳ್ಳಲಿದೆ. ಕಾಸರಗೋಡು ಜಿಲ್ಲೆಯವರು ಸೇರಿದಂತೆ ಗ್ರಾಹಕರ ಹೃದಯ ಗೆದ್ದಿರುವ ಸ್ಯಾರಿ ಪ್ಯಾಲೇಸ್ ಬ್ರೈಡಲ್ ಎಕ್ಸ್ಪೋದ ಭಾಗವಾಗಿ ನೂತನ ಹಾಗೂ ಅತ್ಯಂತ ವೈವಿಧ್ಯಮಯ ವಿನ್ಯಾಸಗಳ ಮದುವೆಯ ಲೆಹೆಂಗಾಗಳು, ಗೌನ್ಗಳು, ಮದುವೆಯ ಫ್ಯಾನ್ಸಿ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳ ವ್ಯಾಪಕ ಸಂಗ್ರಹವನ್ನು ಸಿದ್ಧಪಡಿಸಿದೆ. ಮಹಿಳೆಯರ ಮದುವೆಯ ಕನಸುಗಳನ್ನು ಹೇಗೆ ಪೂರ್ಣಗೊಳಿಸಬೇಕೆಂದು ತಿಳಿದಿರುವ ನೂತನ ಹಾಗೂ ವೈವಿಧ್ಯಮಯ ಮದುವೆಯ ಉಡುಪುಗಳ ವ್ಯಾಪಕ ಸಂಗ್ರಹದೊಂದಿಗೆ ಸ್ಯಾರಿ ಪ್ಯಾಲೇಸ್ bridal expo ಗ್ರಾಹಕರಿಗೆ ಬೇರೆಲ್ಲಿಯೂ ಸಿಗದ ಶಾಪಿಂಗ್ ಅನುಭವವನ್ನು ನೀಡುತ್ತದೆ. ಮದುವೆ ಪಾರ್ಟಿಗಳಿಗೆ ಪ್ರಯೋಜನಕಾರಿಯಾಗಿ ಬ್ರೈಡಲ್ ಎಕ್ಸ್ಪೋದಲ್ಲಿ ಎಲ್ಲಾ ಖರೀದಿಗಳ ಮೇಲೆ ವಿಶೇಷ ರಿಯಾಯಿತಿಗಳು ಲಭ್ಯವಿರುತ್ತವೆ. Bridal expo ಮುಕ್ತಾಯಗೊಳ್ಳಲು ಕೆಲವೇ ದಿನಗಳು ಉಳಿದಿರುವಾಗ ನೀವು ಸ್ಯಾರಿ ಪ್ಯಾಲೇಸ್ಗೆ ಭೇಟಿ ನೀಡದಿದ್ದರೆ ಕಡಿಮೆ ಬೆಲೆ, ಉತ್ತಮ ಗುಣಮಟ್ಟ ಹಾಗೂ ವಿನ್ಯಾಸಗಳ ಮನಮುಟ್ಟುವ ಅದ್ಭುತವನ್ನು ಅನುಭವಿಸುವ ಸುವರ್ಣಾವಕಾಶವನ್ನು ಕಳೆದುಕೊಳ್ಳುತ್ತೀರಿ. ಆದ್ದರಿಂದ ಎಲ್ಲರೂ ತಕ್ಷಣ ಸ್ಯಾರಿ ಪ್ಯಾಲೇಸ್ಗೆ ಭೇಟಿ ನೀಡಿ ಹಾಗೂ bridal expo ಪ್ರಯೋಜನಗಳನ್ನು ಅನುಭವಿಸಿ. News bureau, Kasaragod.